ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಯಾರೆಲ್ಲ 2025ರ KSET ಪರೀಕ್ಷೆಗೆ ತಯಾರಿಯನ್ನು ನಡೆಸಿದ್ದೀರಲ್ಲ, ಅವರಿಗೆ ಪರೀಕ್ಷಾ ಸಂದರ್ಭದಲ್ಲಿನ ಕೆಲವೊಂದಿಷ್ಟು ಟ್ರಿಕ್ಸ್ಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾ ಏನು ಮಾಡ್ತೀನಿ ಅಂದ್ರೆ ಚರ್ಚೆಯನ್ನು ಮಾಡ್ತೀನಿ. ನಾವು ಎಷ್ಟು ಓದೀವಿ ಅನ್ನೋದಕ್ಕಿಂತಲೂ ಪರೀಕ್ಷಾ ಸಮಯದಲ್ಲಿ ನಮ್ಮ ಮೈಂಡ್ ಯಾವ ರೀತಿಯಾಗಿ ಕೆಲಸವನ್ನು ನಿರ್ವಹಿಸ್ತದ ಅಂತಕ್ಕಂಥರ ಬಗ್ಗೆ ಪರೀಕ್ಷೆಯ ಪಾಸು ಮತ್ತು ಫೇಲ್ ಅಂತಕ್ಕಂಥರ ಬಗ್ಗೆ ನಿರ್ಧಾರವಾಗ್ತದ. ಹಾಗಾಗಿ ನೀವೆಲ್ಲರೂ ಕೂಡ ಭಾಳಷ್ಟು ದಿನಗಳಿಂದಲೂ ಕೂಡ ಈ KSET ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಗಳಿಸಬೇಕಂತೇಳಿ ಅಧ್ಯಯನವನ್ನು ಮಾಡಿಕೊಂಡು ಬಂದಿದ್ದೀರಿ ಅಂತಕ್ಕಂಥದ್ದು. ಹಾಗಾದರೆ ನಾವು ಪರೀಕ್ಷೆಯ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಒಂದು ಪ್ರಶ್ನೆಗೆ ಉತ್ತರವನ್ನು ಬಿಡಿಸಬೇಕು ಮತ್ತು ಯಾವ ರೀತಿಯಾದಂಥ ಕೆಲವೊಂದಿಷ್ಟು ಪ್ರಶ್ನೆಗಳು ಯಾವ ರೀತಿಯಾಗಿ ಬಿಡಿಸಬೇಕು, ಕೆಲವೊಂದಿಷ್ಟು ಪ್ರಶ್ನೆಗಳು ಕಠಿಣ ಸ್ವರೂಪದ ಪ್ರಶ್ನೆಗಳಾಗಿರ್ತಾವ, ಅವುಗಳನ್ನು ಯಾವ ರೀತಿಯಾಗಿ ಬಿಡಿಸಬೇಕಂತಕ್ಕಂಥದ್ರ ಬಗ್ಗೆ ನಾವು ನೋಡಿಕೊಳ್ಳೋಣ. ಹಾಗಾದರೆ ಈಗಾಗಲೇ KAದವರು ಏನು ಮಾಡ್ತಾರಂದ್ರೆ ಈ KSET ಪರೀಕ್ಷೆಯನ್ನು ನಡೆಸಿಕೊಂಡು ಬಂದಿರ್ತಾರ. ಹೋದ ವರ್ಷವೂ ಕೂಡ 2024ರಲ್ಲಿಯೂ ಕೂಡ KSET ಪರೀಕ್ಷೆಯನ್ನು ನಡೆಸಿದ್ರು. ಅದರ ಬಗ್ಗೆ ನೀವು ಕ್ವಶನ್ ಪೇಪರನ್ನು ನೋಡಿರಬಹುದು. ಹಾಗಾದರೆ ಪೇಪರ್ 1 ಮತ್ತು ಪೇಪರ್ 2 ಅಂತಕ್ಕಂಥ ಎರಡು ಪೇಪರ್ಗಳು ಕಂಡು ಬರ್ತವೆ. ಪೇಪರ್ 1 ಅಂತಕ್ಕಂಥದ್ದು ಕಂಡು ಬರ್ತದ, ಇನ್ನೊಂದು ಪೇಪರ್ 2 ಅಂತಕ್ಕಂಥದ್ದು ಏನಾಗ್ತದಂದ್ರ ಕಂಡು ಬರ್ತದ. ಪೇಪರ್ 1 ಜನರಲ್ ಸ್ಟಡಿಗೆ ಸಂಬಂಧಪಟ್ಟಂಥದ್ದು ಆಗಿರ್ತದ, GKಗೆ ಸಂಬಂಧಪಟ್ಟಂಥದ್ದು. ಪೇಪರ್ 2 ನಿಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥದ್ದು. ನೀವು ಯಾವ ಸಬ್ಜೆಕ್ಟ್ಗಳಲ್ಲಿ PGಗಳನ್ನು ಮಾಡಿಕೊಂಡಿರ್ತಿದ್ದಲ್ಲ ಅದರ ಮೇಲೆ ಪ್ರಶ್ನೆಗಳು ಬರ್ತಾವ. ಹಾಗಾದರೆ ಪೇಪರ್ 1ನಲ್ಲಿ ಎಷ್ಟು ಪ್ರಶ್ನೆಗಳು ಬರ್ತಾವಂದ್ರ ಟೋಟಲ್ 50 ಪ್ರಶ್ನೆಗಳಿರ್ತಾವ. 50 ಪ್ರಶ್ನೆಗಳು, ಒಂದು ಪ್ರಶ್ನೆಗೆ 2 ಅಂಕಗಳಂತಕ್ಕಂಥದ್ದು ನಿಗದಿಪಡಿಸಿರ್ತಾರ. ಟೋಟಲ್ ಆಗಿ 100 ಮಾರ್ಕ್ಸು ಪೇಪರ್ 1ಗೆ ಸಂಬಂಧಪಟ್ಟಂತೆ ಏನಾಗ್ತದಂದ್ರೆ ಕಂಡು ಬರ್ತದ. ಇನ್ನು ಪೇಪರ್ 2 ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ 100 ಪ್ರಶ್ನೆಗಳು ಏನಾಗ್ತದಂದ್ರೆ ಕಂಡು ಬರ್ತಾವು. 2 ಅಂಕಗಳು, ಒಂದು ಪ್ರಶ್ನೆಗೆ 2 ಅಂಕ ಇರ್ತದ. ಟೋಟಲ್ 200 ಮಾರ್ಕ್ಸು. ಟೋಟಲ್ ಎರಡೂ ಪೇಪರ್ ಸೇರಿಸಿ 300 ಮಾರ್ಕ್ಸ್ಗಳಿಗೆ ಏನು ಮಾಡ್ತಾರಂದ್ರೆ ಪರೀಕ್ಷೆಯನ್ನ ಕಂಡಕ್ಟ್ ಮಾಡ್ತಾರಂತಕ್ಕಂಥದ್ದು. ಹಾಗಾದ್ರೆ ಈ ಎರಡೂ ಪೇಪರ್ಗಳನ್ನ KAದವರು ಮೊದಲೆಲ್ಲ ಈ ಮೈಸೂರು ಯೂನಿವರ್ಸಿಟಿ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಸಪ್ರೇಟ್ ಸಪ್ರೇಟಾಗಿ ಏನು ಮಾಡ್ತಾರೆ ನೀಡ್ತಿರು. ಮೊದಲು ಪೇಪರ್ 1ಅನ್ನು ನೀಡ್ತಿರು, ಅದಕ್ಕೆ ಒಂದು ತಾಸು 30 ನಿಮಿಷಗಳನ್ನು ನೀಡಿ ನಂತರ ಮಧ್ಯಾಹ್ನದ ನಂತರ ಏನು ಮಾಡ್ತೀರ ಅಂದ್ರೆ ಎರಡನೇ ಪೇಪರನ್ನು ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆದರೆ KAದವರು ಏನು ಮಾಡಿದ್ದಾರೆ ಅಂದ್ರೆ ಎರಡೂ ಪೇಪರ್ಗಳನ್ನು ಒಂದೇ ಟೈಮ್ನಲ್ಲಿ ಏನು ಮಾಡ್ತಾರೆ ಅಂದ್ರೆ ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಪೇಪರ್ 1 ಮತ್ತು ಪೇಪರ್ 2 ಎರಡೂ ಸೇರಿಸಿ ಒಮ್ಮೆಲೆ ಕ್ವಶನ್ ಪೇಪರ್ಗಳನ್ನ ನೀಡ್ತಾರೆ. ಅದರ ಜೊತೆಗೆ ಅಲ್ಲಿಯೇ ನಿಮಗೆ ಏನಿರ್ತದ OMRಗಳನ್ನು ಪೇಪರ್ 1ಗೂ ಸಂಬಂಧಪಟ್ಟಂತೆ ಪೇಪರ್ 2ಗೂ ಸಂಬಂಧಪಟ್ಟಂತೆ ಒಂದೇ ರೀತಿಯಾದಂಥ OMRಗಳನ್ನು ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾದರೆ ನಾವು ಯಾವ ರೀತಿಯಾಗಿ ಬಿಡಿಸಬೇಕು? ಯಾವುದೇ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ತಯಾರು ಮಾಡ್ತಾರಂದ್ರೆ ಒಂದು 30% ರಷ್ಟು ಪ್ರಶ್ನೆಗಳು ಬಹಳಷ್ಟು ಸರಳ ರೀತಿಯಲ್ಲಿ ಅಂತಕ್ಕಂಥದ್ದು ಕಂಡು ಬರ್ತದೆ, 30% ರಷ್ಟು. ಇನ್ನು 40% ರಷ್ಟು ಪ್ರಶ್ನೆಗಳು ಮಧ್ಯಮ ಮಧ್ಯಮ ರೀತಿಯಲ್ಲಿ ಏನಾಗ್ತಂದ್ರೆ ಪ್ರಶ್ನೆಗಳನ್ನು ತೆಗೆದಿರ್ತಾರ. ಇನ್ನು 30% ರಷ್ಟು ಕಠಿಣ ರೀತಿಯಾದಂಥ ಪ್ರಶ್ನೆಗಳು ಬಂದಿರ್ತಾವೆ. ಹೀಗೆ ಮೂರು ರೀತಿಯಲ್ಲಿ ಯಾವುದೇ ಒಂದು ಪ್ರಶ್ನೆ ಪತ್ರಿಕೆ ನಾವು PCಯಿಂದ ಹಿಡಿದು DCವರೆಗೂ ಕೂಡ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೂ ಕೂಡ ಇದೇ ರೀತಿಯಾದಂಥ ಒಂದು ಪ್ಯಾಟರ್ನ್ಗಳು ಕಂಡು ಬರ್ತಾವಂತಕ್ಕಂಥದ್ದು. ಹಾಗಾದರೆ ನಾವು ಒಂದು ಪ್ರಶ್ನೆ ಪತ್ರಿಕೆ ನಮ್ಮ ಕೈಗೆ ಬಂದಂಥ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಮೊದಲು ಬಿಡಿಸಬೇಕಂದ್ರೆ ಭಾಳಷ್ಟು ಸರಳ ರೀತಿಯಾದಂಥ ಪ್ರಶ್ನೆಗಳು. ಇವು ಸ್ಟಾರ್ಟಿಂಗನ್ನ ಸರಳ ರೀತಿಯಾದಂಥದ್ದು ಬಂದಿರೋದಿಲ್ಲ. ಯಾಕಂದರೆ ನಿಮ್ಮದು ವರ್ಜಿನ್ ಏನಾಗಿರ್ತದಂದ್ರೆ ಚೇಂಜಸ್ ಇರ್ತದೆ. ಆ ವರ್ಜಿನ್ಗೆ ಸಂಬಂಧಪಟ್ಟ ಒಮ್ಮೆ ಸ್ಟಾರ್ಟಿಂಗ್ ಒಂದನೇ ಕ್ವಶನ್ನ ಭಾಳಷ್ಟು ಕಠಿಣ ಪ್ರಶ್ನೆ ಬಂದಿರಬಹುದು, ಅಥವಾ ಒಬ್ಬರಿಗೆ ಒಂದನೇ ಪ್ರಶ್ನೆನ ಮಧ್ಯಮ ರೀತಿಯಲ್ಲಿ ಬಂದಿರಬಹುದು, ಒಬ್ಬರಿಗೆ ಒಂದನೇ ಪ್ರಶ್ನೆನ ಏನಾಗಿರ್ಬೋದು ಸರಳ ರೀತಿಯಲ್ಲಿ ಬಂದಿರಬಹುದು. 100 ಪ್ರಶ್ನೆಗಳಲ್ಲಿ ಇದೇ ರೀತಿಯಾದಂಥ ಒಂದು ಪ್ಯಾಟರ್ನ್ಗಳು ಕಂಡು ಬರ್ತದೆ ಅಂತಂದು ನಾವು ಮೊದಲಿಗೆ ಯಾವ ಪ್ರಶ್ನೆಗಳನ್ನು ಬಿಡಿಸಲು ಪ್ರಾರಂಭಿಸಬೇಕಂದ್ರೆ ಅತ್ಯಂತ ಸರಳ ರೀತಿಯಲ್ಲಿ ಕಂಡು ಬರ್ತಕ್ಕಂಥ ಪ್ರಶ್ನೆಗಳನ್ನು ಅವು ನಮಗೆ ಬರ್ತಿರ್ಬೇಕು, 100% ನಮಗೆ ಗೊತ್ತಿರಬೇಕು ಆನ್ಸರ್ ಅದು. ಅಂಥ ಪ್ರಶ್ನೆಗಳಿಗೆ ನಾವು ಉತ್ತರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದ. ಒಂದು 100 ಫಸ್ಟ್ ಪೇಪರ್ನಲ್ಲಿ 50 ಪ್ರಶ್ನೆಗಳು ಕಂಡು ಬರ್ತಾವೆ. ಆ 50 ಪ್ರಶ್ನೆಗಳಲ್ಲಿ ನಮಗೆ ಎಷ್ಟು ಪ್ರಶ್ನೆಗಳು ಅತ್ಯಂತ 100ಕ್ಕೆ 100ರಷ್ಟು ಆನ್ಸರ್ ಗೊತ್ತಿದೆ ಅಂಥವುಗಳನ್ನು ಮಾತ್ರ ನಾವು ಏನು ಮಾಡ್ಬೇಕಂದ್ರೆ ಬಿಡಿಸ್ಕೊಂಡು ಹೋಗಬೇಕಾಗ್ತದೆ. 50 ಪ್ರಶ್ನೆಗಳಾಗ ಒಂದು 15ರಿಂದ 20 ಪ್ರಶ್ನೆಗಳು ನಮಗೆ 100ಕ್ಕೆ 100ರಷ್ಟು ಆನ್ಸರ್ ಗೊತ್ತಿದೆ, ಯಾವುದೇ ರೀತಿಯಾದಂಥ ಕನ್ಫ್ಯೂಸ್ಗಳಿಲ್ಲ, 100% ನಮಗೆ ಆನ್ಸರ್ ಅದು ಗೊತ್ತಿದೆ ಅಂದ್ರೆ ಅಂಥ ಪ್ರಶ್ನೆಗಳನ್ನ ಬಿಡಿಸಬೇಕು. ಇದು ಮೊದಲನೇ ಹಂತದಲ್ಲಿ ನಾವು ಅದನ್ನು ಮಾಡಬೇಕಾದಂಥದ್ದು. ಇನ್ನು ಎರಡನೇ ಹಂತದಲ್ಲಿ 50-50 ಆನ್ಸರ್ ಗೊತ್ತಿರ್ತದೆ ನಮಗೆ, 50-50 ಆನ್ಸರ್ ಗೊತ್ತಿರ್ತದ. ಅದರಲ್ಲಿ ಎರಡನೇ ಹಂತದಾಗ ನಾವು 50-50 ಆನ್ಸರ್ ಏನು ಗೊತ್ತಿರ್ತದಲ್ಲ ಅವು ಒಂದು 20 ಪ್ರಶ್ನೆಗಳಿರ್ತಾವೆ. 50-50 ಆನ್ಸರ್ ಗೊತ್ತಿದ್ದು ನಾ ಪೇಪರ್ 1ಗೆ ಹೇಳ್ತಕ್ಕಂಥದ್ದು. ಹಾಗಾದರೆ ಅವುಗಳನ್ನು ನಾವು ಆ 50-50 ಇದ್ದಿದ್ದು ಭಾಳಷ್ಟು ನಮಗೆ ಮತ್ತಷ್ಟು ಯಾವುದು ಆನ್ಸರ್ ನಿಯರ್ ಅನ್ನಿಸ್ತದಲ್ಲ ಅಂಥ ಪ್ರಶ್ನೆಗಳಿಗೆ ನಾವು ಏನು ಮಾಡ್ಬೇಕಂದ್ರೆ ಉತ್ತರವನ್ನು ನೀಡ್ತಾ ಹೋಗಬೇಕು. ಇನ್ನು ಕೊನೆಯದಾಗಿ 10 ಪ್ರಶ್ನೆಗಳ ನಮಗೆ ಏನೂ ಗೊತ್ತೇ ಇರುವುದಿಲ್ಲ, ಅದರ ಬಗ್ಗೆ ನಾವು ಪ್ರಶ್ನೆನೇ ಕೇಳಿರುವುದಿಲ್ಲ. ಕೆಲವೊಂದು ಆ ರೀತಿಯಾದಂಥ ಪ್ರಶ್ನೆಗಳು ಬಂದಿರ್ತಾವೆ, ನಾವು ಅದನ್ನು ಓದಿರುವುದಿಲ್ಲ, ಅಂಥ ಪ್ರಶ್ನೆಗಳು ಹತ್ತಿರ್ತಾವ ಅವುಗಳನ್ನು. ಮತ್ತು ಇನ್ನೊಂದು KAದವರು 5 ರೀತಿಯಾದಂಥ ಆಪ್ಷನ್ಗಳನ್ನ ನೀಡಿದ್ದಾರೆ ಈ ಸಲ. ಎ ಇರ್ತದ, ಬಿ, ಸಿ ಮತ್ತು ಡಿ. ಇಲ್ಲಿವರೆಗೆ 4 ಆಪ್ಷನ್ಗಳಿದ್ದು ಈ ಸಲ 5ನೇ ಆಪ್ಷನ್ ಅಂತಕ್ಕಂಥದ್ದು ಒಂದು ಕಂಡು ಬರ್ತದ. ಹಾಗಾದ್ರೆ 5ನೇ ಆಪ್ಷನ್ ನಮಗೆ ಗೊತ್ತಿಲ್ಲ ಅಂತಕ್ಕಂಥ ಒಂದು ಆಪ್ಷನ್ ಆಗಿರ್ತದ ಅಂತಕ್ಕಂಥದ್ದು. ಹಾಗಾಗಿ ಯಾವುದೇ ರೀತಿಯಾದಂಥ ನೆಗೆಟಿವ್ ಇರುವುದಿಲ್ಲ. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ KSET ಪರೀಕ್ಷೆಯಲ್ಲಿ ನೆಗೆಟಿವ್ ಇರುವುದಿಲ್ಲ. ಹಾಗಾಗಿ ನಾವು ಯಾವುದೇ ಒಂದು ಪ್ರಶ್ನೆಯನ್ನು ಕೂಡ ಬಿಟ್ಟು ಬರಬಾರ್ದು. ನಮಗೆ ಗೊತ್ತಿಲ್ಲ ಅಂದರೂ ಕೂಡ ಯಾವುದರ ಒಂದು ಆಪ್ಷನ್ಗೆ ನಾವು ಏನು ಮಾಡಬೇಕಂದ್ರೆ ಸೇಡ್ಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದ. ಅಂದಾಗ ಮಾತ್ರ ನಾವು ಏನು ಮಾಡ್ಬೋದು ಅಂದ್ರೆ ಈ ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗ್ತದ ಅಂತಕ್ಕಂಥದ್ದು. ಹಾಗಾಗಿ ಈ 10 ಪ್ರಶ್ನೆಗಳೇನಿರ್ತಾವಲ್ಲ, ಇವುಗಳಿಗೆ ನಾವು ಏನು ಮಾಡ್ಬೇಕಂದ್ರೆ ಕೊನೆಯ ಹಂತದಲ್ಲಿ ಇನ್ನೇನು ಸಮಯ ಮುಗಿಯಾಕ ಬಂತು, ನಮಗೆ ಅವು ಕ್ವಶನನ್ನೇ ನಮಗೆ ಬರ್ತಾ ಇಲ್ಲ ಅಂದಂಥ ಸಂದರ್ಭದಲ್ಲಿ ನೀವು 4 ಆಪ್ಷನ್ದಾಗ ಯಾವ್ದಾರ ಒಂದು ಏನು ಮಾಡ್ಬೋದು, ಚಾಯ್ಸ್ ಮಾಡ್ಬೋದು. ಅಥವಾ ನಿಮ್ಗೆ ಗೊತ್ತೇ ಇಲ್ಲ ಅಂದ್ರೆ 5ನೇ ಆಪ್ಷನನ್ನು ಕೂಡ ಏನು ಮಾಡ್ಬೋದು ಅಂದ್ರೆ ಚಾಯ್ಸ್ ಮಾಡಬಹುದು ಅಂತಕ್ಕಂಥದ್ದು. ಸೇಮ್ ಪ್ಯಾಟರ್ನ್ ಸೆಕೆಂಡ್ ಪೇಪರ್ಗೂ ಕಂಡು ಬರ್ತದೆ. ಒಂದು 30% ಸರಳವಾದಂಥ ಪ್ರಶ್ನೆಗಳು ಬರ್ತಾವ, 40% ಮಧ್ಯಮ ರೀತಿಯಲ್ಲಿ ಬರ್ತಾವ, 30% ಕಠಿಣ ರೀತಿಯಲ್ಲಿ ಏನಾಗ್ತಾವ ಅಂದ್ರೆ ಪೇಪರ್ 2ನಲ್ಲಿಯೂ ಕೂಡ ಕಂಡು ಬರ್ತದ. ಇದು ಪೇಪರ್ 2ದಾಗೂ ಕೂಡ ಇದೇ ರೀತಿಯಾಗಿ ಮಾಡಬೇಕು. ಮೊದಲನೇದು ಸರಳ ರೀತಿಯಲ್ಲಿ ಇರ್ತಕ್ಕಂಥ ನಮಗೆ 100% ಆನ್ಸರ್ ಗೊತ್ತಿದೆ ಅಂತಕ್ಕಂಥ ಪ್ರಶ್ನೆಗಳನ್ನು ಬಿಡಿಸಬೇಕು. ನಂತರ ಮಧ್ಯಮ ರೀತಿಯಲ್ಲಿ ಕಂಡು ಬರ್ತಕ್ಕಂಥ ಪ್ರಶ್ನೆಗಳು 50-50 ಇದ್ದಂಥ ಪ್ರಶ್ನೆಗಳನ್ನು ನಾವು ಬಿಡಿಸಬೇಕು. ಕೊನೆಯದಾಗಿ ಕಠಿಣ ರೀತಿಯಲ್ಲಿ ಕಂಡು ಬರ್ತಿರ್ತಾವೆ, ಕೆಲವೊಂದು ಗೊತ್ತೇ ಇರುವುದಿಲ್ಲ ನಮಗೆ ಆ ಆನ್ಸರ್ ಗೊತ್ತಿರುವುದಿಲ್ಲ, ಅಂಥ ಪ್ರಶ್ನೆಗಳನ್ನ ನಾವು ಏನು ಮಾಡಬೇಕಾಗ್ತದ, ಬಿಡಿಸಬೇಕಾಗ್ತದ. ಇನ್ನೊಂದು ಏನಂದ್ರೆ ಆ ಪರೀಕ್ಷಾ ಸಮಯದಲ್ಲಿ ಭಾಳಷ್ಟು ತಾಳ್ಮೆಯಿಂದ ಕೂಲಾಗಿ ಮೈಂಡ್ ವರ್ಕ್ ಮಾಡುವ ಹಾಗೆ ಏನು ಮಾಡ್ಬೇಕಂದ್ರೆ ನೀವು ಕೆಲಸವನ್ನು ನಿರ್ವಹಿಸಬೇಕು. ನಾವು ಭಾಳಷ್ಟು ಎಷ್ಟು ಬೇಕಾದರೂ ಓದಿದ್ರೂ ಕೂಡ ಪರೀಕ್ಷಾ ಸಂದರ್ಭದಲ್ಲಿ ನಮ್ಮ ಮೈಂಡ್ ಏನಾದರೂ ಕೆಲಸ ಮಾಡಲಿಲ್ಲ ಅಂದ್ರೆ ನಾವು ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಾಧಿಸೋಕೆ ಏನಾಗೋದಿಲ್ಲ ಅಂದ್ರೆ ಖಂಡಿತವಾಗಿಯೂ ಕೂಡ ಸಾಧ್ಯವಾಗುವುದಿಲ್ಲ. ಹಾಗಾಗಿ ನೀವು ಪರೀಕ್ಷಾ ಸಮಯಕ್ಕೆ ಮುಂಚಿತವಾಗಿನ ಏನು ಮಾಡ್ಬೇಕಂದ್ರೆ ಅಲ್ಲಿ ಹೋಗಬೇಕು. ನಿಮಗೆ ಈಗಾಗಲೇ ಈ ಬೆಲ್ ಟೈಮ್ಗಳನ್ನು ಎಲ್ಲವನ್ನ ನೀಡಿದ್ದಾರೆ. 8:30ಕ್ಕೆ ಪರೀಕ್ಷೆಯ ಕೇಂದ್ರದಲ್ಲಿ ನೀವು ಏನಿರ್ಬೇಕಂತ ಹಾಜರಿರಬೇಕಂತಕ್ಕಂಥದ್ದು. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗಿರ್ಬೋದು, ನಿಮ್ಮ ಫೋಟೋ ವೆರಿಫಿಕೇಷನ್ ನಡೆದ ನಂತರವೇ ನಿಮ್ಮನ್ನ ಏನು ಮಾಡ್ತಾರೆ ಅಂದ್ರೆ ಪರೀಕ್ಷಾ ಕೊಠಡಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ನಾವು ಯಾವುದೋ ಒಂದು ಪರೀಕ್ಷೆಯ ಸಮಯ ಇನ್ನೇನು 10 ನಿಮಿಷ ಇದೆ, ಅರ್ಧ ಗಂಟೆ ಇದೆ ಅಂತಕ್ಕಂಥದ್ದು ಒಂದು ಪ್ರೆಷರನ್ನು ನಾವು ಇಟ್ಟುಕೊಂಡು ಹೋದೀವಿ ಅಂದ್ರೆ ನಮಗೆ ಗೊತ್ತಿದ್ದಂಥ ಆನ್ಸರು ಕೂಡ ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ರಾಂಗ್ ಆಗ್ತಕ್ಕಂಥ ಕೆಲಸ ಆಗ್ತದ ಅಂತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಕೂಡ ನೀವು ನಿಮ್ಮ ಪರೀಕ್ಷಾ ಕೇಂದ್ರಗಳು ಎಲ್ಲಿದಾವಲ್ಲ, ನೀವು ಯಾವಾಗ ಒಂದು 2 ಗಂಟೆ ಮುಂಚೆನ ನೀವು ಪರೀಕ್ಷಾ ಕೇಂದ್ರಕ್ಕೆ ಹೋಗಿ ಸಮಾಧಾನದಿಂದ ನೀವು ಕೂಲಾಗಿ ಏನು ಮಾಡ್ಬೇಕಂದ್ರೆ ಕುತ್ಕೊಂಡು ಪರೀಕ್ಷೆಯ ಸಮಯ ಆದ ನಂತರ ನೀವು ಕೊಠಡಿಗೆ ಹೋಗಿ ಆರಾಮ್ ಕೂಲಾಗಿದ್ರಿ ಅಂದ್ರೆ ಏನಾಗ್ತದ, ನಿಮ್ಮ ಮೈಂಡ್ ಏನಾಗ್ತದ, ಸರಿಯಾಗಿ ಕೆಲಸವನ್ನ ಮಾಡ್ತದ. ಪ್ರತಿಯೊಂದು ಪ್ರಶ್ನೆಗೂ ಕೂಡ ಸರಿಯಾದಂಥ ಉತ್ತರವನ್ನು ನೀಡಕ್ಕೆ ಸಾಧ್ಯ ಆಗ್ತದ. ನೀವೇನಾದ್ರೂ ಪ್ರೆಷರ್ ಇಟ್ಟುಕೊಂಡು ಹೋದ್ರಿ, ಸಮಯದ ಮೀರಿ ಹೋಯಿತಂದ್ರ ಅವಾಗ ನಿಮಗೆ ಏನಾಗ್ತದ, ಭಾಳಷ್ಟು ಸಮಸ್ಯೆ ಆಗ್ತದ. ಗೊತ್ತಿದ್ದಂಥ ಪ್ರಶ್ನೆಗಳಿಗೂ ಕೂಡ ನಾವು ಏನು ಮಾಡ್ಬೋದು, ಕೆಲವೊಂದು ಸಂದರ್ಭದಲ್ಲಿ ರಾಂಗ್ ಆಗ್ತಕ್ಕಂಥ ಕೆಲಸ ಆಗ್ತದ. ಹೀಗಾಗಿ ಯಾರೆಲ್ಲ ನವೆಂಬರ್ 2ರಂದು ಪರೀಕ್ಷೆಯನ್ನು ಬರೆಯಲು ಹೊರಟಿದ್ದಿರಲ್ಲ, ಅವರೆಲ್ಲರೂ ಕೂಡ ಈ 2025ರ KSET ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡೆದುಕೊಂಡು ಮುಂದೆ ಕರಿತಕ್ಕಂಥ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ಗಳಿಗೆ ಅರ್ಹತೆಯನ್ನು ಪಡೆದುಕೊಳ್ಳಿ ಅಂತ ಆಶಿಸ್ತಾ, ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.